Chikkaballapur district ಬಿಟ್ಟು ದೇವನಹಳ್ಳಿ ಡಿಸ್ಟ್ರಿಕ್ಟ್ ಹೋಗ್ತಾರ ಸರ್.
ಹೋಗಕ್ಕಾಗ್ತೈತೆ ಸರ್.
ಆ MLA ಸರಿಗಿದಾನ? ಸರಿಯಾಗಿದ್ರೆ ಆತ ಆ ಕೆಲಸ ಮಾಡ್ತಾನ.
ಸರ್, ಗುದ್ಲಿ ಪೂಜೆ ಅಂತ ಹೇಳಿದ್ದಾರೆ, ಅದೆಲ್ಲಿ ತೋರಿಸಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ.
ಹಾಗಾದ್ರೆ ಇಲ್ಲಿ ಯಾವುದೇ ಸರ್ಕಾರಿ ಜಾಗ chikkaballapurದಲ್ಲಿ ಇರ್ಲಿಲ್ವಾ? ಯಾಕೆ ಪ್ರೈವೇಟ್ ಜಾಗವನ್ನ APMC ಅವರು ತಗೊಂಡು ಅವ್ರಿಗೆ ಬಾಡಿಗೆ ಕೊಟ್ಟು ಮಾಡುವಂತ ಪರಿಸ್ಥಿತಿ ಏನ್ ಬಂದಿದೆ? ಕೆಲಸ ಮಾಡೋಕ್ಕಾಗಿಲ್ಲ ಅಂದಮೇಲೆ ಅಧಿಕಾರಿಗಳಾಗ್ಲಿ, ಯಾವುದೇ MLA ಆಗ್ಲಿ, ಯಾವನೇ ಆಗ್ಲಿ, ಯಾತಕ್ಕಾಗಿ ಕೆಲಸ ಮಾಡ್ತಿದ್ದಾರೆ? ಕೆಲಸ ಮಾಡೋದಕ್ಕಾಗಿಲ್ಲ ಅಂದ್ರೆ ರಿಸೈನ್ ಮಾಡಿ ಹೋದ್ರೆ ಬೇರೆ ಯಾರಾದ್ರೂ ಯುವಕರು ಬಂದು ಕೆಲಸ ಮಾಡ್ತಾರೆ. ಈಗ chikkaballapur ಕ್ಷೇತ್ರದ ಮತ್ತೆ ಹೂವಿನ ಮಾರ್ಕೆಟ್ನಲ್ಲಿ ಇಲ್ಲಿನ ರೈತರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಮೂರ್ತಿ.
ಮೂರ್ತಿ. ಮೂರ್ತಿ ಅವರೇ, ನೀವು ಮತವನ್ನ ಹಾಕಿದ್ದೀರಿ. ನಿಮ್ಮ chikkaballapurದ ಹೂವಿನ ಮಾರುಕಟ್ಟೆ ಅದ್ಭುತವಾಗಿದೆ. ಇದರ ಬಗ್ಗೆ ತಾವು ಏನನ್ನ ಹೇಳ್ತೀರಿ? ಯಾಕೆ ಈ ರೀತಿಯಾಗಿ ಇಷ್ಟೊಂದು ಅದ್ಭುತವಾಗಿದೆ ಅಂತ ಸ್ವಲ್ಪ ಏನಾದ್ರೂ ಹೇಳಕ್ಕಾಗತ್ತಾ?
ಇದು ಭಾರಿ ಅನನುಕೂಲವಾಗಿದೆ. ಈ ಮಾರ್ಕೆಟು ರಾಜಕೀಯ ವ್ಯಕ್ತಿಗಳು ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ಮದು ಈಗ ನಮ್ಮ ರೈತರಿಗೆ ಭಾರಿ ಅನನುಕೂಲ ಆಗಿದೆ. ನಮಗೆ ಮುಂದೆ ಒಳ್ಳೆ ಒಳ್ಳೆ ಎಲ್ಲಾದರೂ ಮಾರ್ಕೆಟು ಚೆನ್ನಾಗಿರೋದು ಮಾಡಿಕೊಟ್ರೆ ನಮಗೂ ಅನುಕೂಲ ಆಗ್ತದೆ.
ಹಾಗಾದ್ರೆ ಈಗಾಗಲೇ ಇದನ್ನ APMC ಅಂತ ಎಲ್ಲಾ ಕಡೆ ಬೋರ್ಡ್ ಇದೆ.
ಹಾಂ ಹಾಂ
ಇದು APMC ಅಂತಾರೆ, RMCದು ಒಂದಷ್ಟು ದುಡ್ಡನ್ನ ಕಲೆಕ್ಟ್ ಮಾಡ್ತಾರೆ. ಈ ಮಾಡಿದ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಇದು ಈಗಾಗಲೇ ಕೆಲವರು ಹೇಳಿದ ಹಾಗೆ ಕೋವಿಡ್ ಟೈಮಲ್ಲಿ ಇಲ್ಲಿ ಮಾರ್ಕೆಟ್ ಶುರು ಆಯ್ತು ಅಂತ.
ಹೌದು
ಈ 5-6 ವರ್ಷದಿಂದ ಇಲ್ಲಿಂದ ಕಲೆಕ್ಟ್ ಮಾಡ್ತಕ್ಕಂತಹ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಒಂದು ಮಾರುಕಟ್ಟೆ ಇಲ್ಲ ಅಂತ ಅಂದ್ರೆ ನಿಮ್ಮ MLA Pradeep Eshwar ಅವರು ಎಲ್ಲಿ ಹೋದ್ರು, ಏನೇನೋ ಮಾಡಿದ್ದೀನಿ ಅಂತ ನಮಗೆ ಹೇಳ್ತಾ ಇರ್ತಾರೆ ಟಿವಿನಲ್ಲಿ. ಪಾಪ ಬಹಳಷ್ಟು ಜನ ಅದನ್ನೇ ಸತ್ಯ ಅನ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲಿ ಹೋದ್ರು ಅಂತ ಸ್ವಲ್ಪ ಹೇಳ್ತೀರಾ ಸರ್?
ಸರ್, ಈಗ ಯಾವ MLA ಬಂದ್ರು ನಮ್ಮ ಸುಧಾಕರ್ ಸಾಹೇಬರು ಬಂದಿದ್ರು, 7 ವರ್ಷ ನಿಂತಿದ್ರು, 7 ವರ್ಷ ನಿಂತಿದ್ರು, 7 12 ವರ್ಷ ನಿಂತಿದ್ರು, ಅವರು ಮಾಡಿಲ್ಲ. ಅವ್ರೇನು ಆ ಟೈಮಲ್ಲಿ ಎಲೆಕ್ಷನ್ ಬರೋ ಟೈಮಲ್ಲಿ ಓಟ್ ಬೇಕು, ಓಟ್ ಹಾಕ್ಸ್ಕೊಳ್ಬೇಕು. ಈಗ ಮೊನ್ನೆ pradeep eshwar ಬಂದಿದ್ದಾರೆ, 2.5 ವರ್ಷ ಆಗಿದೆ. ಅವ್ರು ಏನು ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು ಸರ್.
ಈಗ ಕಾದು ನೋಡ್ಬೇಕು. ಈಗಾಗಲೇ ನಾವೆಲ್ಲೋ ಗುದ್ಲಿ ಪೂಜೆಯನ್ನ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಅಂತ ಹೇಳ್ತಾರಂತೆ. ಸೊ ಎಲ್ಲಿ ಮಾಡಿದ್ದಾರೆ, ಯಾವಾಗ ಮಾಡಿದ್ದಾರೆ, ಹೇಗ್ ಮಾಡಿದ್ದಾರೆ, ನಿಮ್ಗೆ ಏನಾದ್ರೂ ಗೊತ್ತಿದೆಯಾ ಸರ್?
ಸರ್, ಗುದ್ಲಿ ಪೂಜೆ ಅಂತ ಹೇಳಿದ್ದಾರೆ, ಅದೆಲ್ಲಿ ತೋರಿಸಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ಈಗ ಈ ರೈತರಿದ್ದಾರೆ, ಅವ್ರಿಗೇನಾರು ಗೊತ್ತಿರ್ಬೋದನ್ನೋ ಅವ್ರನ್ನ ವಿಚಾರಣೆ ಮಾಡ್ಬೇಕು ಸರ್. ನಮ್ಗೆ ಗೊತ್ತಾದ ಮಾತ್ರ ನಮಗೆ ಎಲ್ಲಿ ಮಾರ್ಕೆಟು ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಹ್ಞೂ
ಓಕೆ, ಇದು ರೈತರಾಗಿರ್ತಕ್ಕಂಥವ್ರು ಮಾತಾಡೋಂಥ ಮಾತು.
ಹ್ಞೂ.
ಸರ್ ನಮಸ್ತೆ. ಈಗಾಗಲೇ ಈಗ ಕೆಲವರು ಹೇಳ್ತಿರೋ ಪ್ರಕಾರ ದೇವನಹಳ್ಳಿಯಿಂದ ಮುಂದೆ ಆ ಯಲಹಂಕ ಹತ್ರ ಎಲ್ಲೋ ತಗೊಂಡೋಗಿ ಹೂವಿನ ಮಾರುಕಟ್ಟೆಯನ್ನು ಹಾಕೋದಕ್ಕೆ, ದೇವನಹಳ್ಳಿ ಹತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ಹಾಕೋದಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಮಾಡಿದ್ದಾರೆ. ಅಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಗಿದೆ ಅಂತ ಹೇಳ್ತಿದ್ದಾರೆ. chikkaballapur ಒಂದು ಜಿಲ್ಲೆಯಾಗಿ, chikkaballapur ಜಿಲ್ಲೆಯಿಂದ ಒಂದು ದೊಡ್ಡ ಹೂವಿನ ಮಾರುಕಟ್ಟೆಯಾಗಿ ಇಲ್ಲಿಂದ ಬೇರೆ ಕಡೆಗೆ ತಗೊಂಡು ಹೋಗಿ ಮಾರುವಂತಹ ಪರಿಸ್ಥಿತಿ chikkaballapurದ ಜನರಿಗೆ ಬಂದಿದೆಯಾ? ಹಾಗಾದ್ರೆ ಅಂತಹ ಪರಿಸ್ಥಿತಿಯನ್ನ ಇಲ್ಲಿನ MLA ಆಗಿರ್ತಕ್ಕಂತಹ pradeep eshwar ಒಪ್ಕೊಂಡ್ರ ಗೌರ್ಮೆಂಟ್ ಮುಂದೆ, ಸರ್ಕಾರದ ಮುಂದೆ ತಲೆಬಾಗಿದ್ದಾರಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ಈಗಾಗಲೇ ನಮಗೆ ಬಂದಿರುವಂತಹ ಮಾಹಿತಿ ಅದು ಹಾಗಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಇಲ್ಲಿನ chikkaballapur.
ನಮಗೂ ಗೊತ್ತಾಗ್ತಾ ಇಲ್ಲ ಸರ್. ನಮಗೂ ಗೊತ್ತಿಲ್ಲ ಸರ್.
ಯಾಕಂದ್ರೆ ಈಗಾಗಲೇ ದೇವನಹಳ್ಳಿಯಿಂದ ಮುಂದೆ ಎಲ್ಲೋ ಒಂದಷ್ಟು ಜಮೀನನ್ನ ಈಗಾಗಲೇ ತಗೊಂಡಿದ್ದಾರೆ.
ದೇವನಹಳ್ಳಿ ಮುಂದೆ ಹೋಗಕ್ ಆಗ್ತೈತೆ ಸರ್. ನಾವು ಇಲ್ಲಿ ಮಂಚನಬೆಲೆ, chikkaballapur ಸುತ್ತಮುತ್ತ ದೇವನಹಳ್ಳಿ
ಅಲ್ಲ ಸರ್, ನಮ್ಮ ಇದು chikkaballapur ಡಿಸ್ಟ್ರಿಕ್ಟ್ ಬಿಟ್ಟು ದೇವನಹಳ್ಳಿ ಡಿಸ್ಟ್ರಿಕ್ಟ್ ಹೋಗ್ತಾರೆ ಸರ್.
ಹೋಗಕ್ ಆಗ್ತೈತೆ ಸರ್.
ಆ MLA ಸರಿಗಿದಾನ? ಸರಿಯಾಗಿದ್ರೆ ಆತ ಆ ಕೆಲಸ ಮಾಡ್ತಾನ.
ಇಲ್ಲಿ ಸುತ್ತಮುತ್ತಲ್ಲ ಹಾಕೊಳ್ಬೇಕು chikkaballapur
ಅಲ್ಲ, ನಮ್ಮ ಲೋಕಲ್ ಇಲ್ಲಿ ತಾನೆ ಮಾರ್ಕೆಟ್ ಇರ್ಬೇಕಾದ್ರೆ ದೇವನಹಳ್ಳಿಯಲ್ಲಿ ಮಾಡ್ತಾರ? ಯಾವನ್ ಹೋಗ್ತಾನೆ ಇಲ್ಲಿಂದ ದೇವನಹಳ್ಳಿ ಹೋಗ್ತಾರ?
ಲೋಕಲ್ ಅಲ್ಲಿ ಹಾಕೊಳ್ಬೇಕು ಸರ್.
ಈಗಾಗಲೇ chikkaballapur ಅನ್ನೋದು ಒಂದು ಜಿಲ್ಲೆ ಸರ್. ಈ ಜಿಲ್ಲೆಯಲ್ಲಿ ದೊಡ್ಡ ಹೂವಿನ ಮಾರುಕಟ್ಟೆ ಅನ್ನೋದು ಗೊತ್ತು. ಇಲ್ಲಿಂದ karnataka ದ ಎಲ್ಲ ಮೂಲೆಗೂ ಹೋಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಎಲ್ಲ ಮೂಲೆ ಹೋಗ್ತದೆ.
ಆದ್ರೆ ಈ ಹೂವಿನ ಮಾರುಕಟ್ಟೆಯನ್ನು ಈಗಾಗಲೇ pradeep eshwar ಅವರು ಹೇಳಿದ್ದಾರಂತೆ. ಇಲ್ಲೇ ಕೆಲವರು ರೈತರು ಹೇಳ್ತಾ ಇದ್ದಾರೆ, ಎಲ್ಲೋ ಗುದ್ಲಿ ಪೂಜೆ ಮಾಡಿದ್ವಿ, ಎಲ್ಲಿ ಅಂತ ಅವ್ರಿಗೂ ಗೊತ್ತಿಲ್ಲ. ಆದ್ರೆ ಇನ್ನು ಕೆಲವರು ಹೇಳುವ ಪ್ರಕಾರ ದೇವನಹಳ್ಳಿಯಿಂದ ಮುಂದೆ ಈಗಾಗಲೇ ಲ್ಯಾಂಡ್ ಅಕ್ವಿಸಿಷನ್ ಆಗೋಗಿದೆ. ಲ್ಯಾಂಡ್ ಅಕ್ವಿಸಿಷನ್ ಆಗಿದ್ದಾಗ ಅಲ್ಲಿಗೆ ಹೂವಿನ ಮಾರುಕಟ್ಟೆ ಶಿಫ್ಟ್ ಆಗುತ್ತೆ, ನಾವು ಹೈವೇನಲ್ಲಿ ಹೋಗಿ ಅಲ್ಲಿ ಸಾಯೋದಕ್ಕೆ ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ.
ಕರೆಕ್ಟ್.
ಹಾಗಾಗಿ ನಿಮಗೆ ಇದರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ? ಇದ್ದರೆ ಇಲ್ಲಿನ pradeep eshwar ಅಲ್ಲಿ ಯಾಕೆ ಬೆಂಗಳೂರು ಗ್ರಾಮಾಂತರ ಇದು ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡೋದಕ್ಕೆ ಒಪ್ಕೊಂಡ್ರು? ಇಲ್ಲಿನ ರೈತರಿಗೆ ಹಾಗಾದ್ರೆ ಅವರು ಅನುಕೂಲನ ಮಾಡ್ತಿದ್ದಾರಾ?
ಇಲ್ಲ ಸರ್, ಇದು ಅನಾನುಕೂಲ ಮಾಡ್ತಾ ಇರೋದು. ನಮಗೆ ಏನು ನಂದಿ ಕ್ರಾಸಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ನೀವು ಹೇಳ್ತಾ ಇರೋದು ನೋಡಿದ್ರೆ ಎಲ್ಲ ದೇವನಹಳ್ಳಿ ಅಂದ್ರೆ ಆ ಕಡೆ ಯಾರು ರೈತರು ಯಾರು ಒಪ್ಪಲ್ಲ ಸರ್. ಅದು ಅವ್ರಿಗೆ ಬಿಟ್ಟಿದೆ ಹೊರತು ನಾವು ರೈತರಿಗೆ ನಮ್ಮ ಡಿಸ್ಟಿಕಲ್ಲಿ ಆಗ್ಬೇಕು, ನಮ್ಮ ಇದ್ರಲ್ಲಿ ಆಗ್ಬೇಕು, ನಮ್ಮ ತಾಲೂಕಲ್ಲೇ ಆಗ್ಬೇಕು. ಇಲ್ಲೇ ದೊಡ್ಡ ಮಾರ್ಕೆಟ್ ಆಗಿದೆಯಲ್ಲ, ಚೆನ್ನಾಗಿ ನಡೀತಾ ಇದೆಯಲ್ಲ, ಯಾಕೆ ತಗೊಂಡು ನಾವು ದೇವನಹಳ್ಳಿ ಆಚೆಗೆ ಹೋಗ್ಬೇಕು? ನಾವೆಲ್ಲ ಇಲ್ಲಿಂದ ಅಲ್ಲಿ ಯಾಕೆ ಸರ್ ಹೋಗೋಕ್ಕಾಗುತ್ತೆ ನಾವು? ಅಲ್ಲ, ಎಲ್ಲ ಇಲ್ಲಿ chikkaballapurದಲ್ಲಿ ಎಷ್ಟು ಜಮೀನಿಲ್ಲ, ಇಲ್ಲಿ ಬಿಟ್ಬಿಟ್ಟು ಅಲ್ಲೆಲ್ಲ ಮಾಡಿದ್ರೆ ಯಾರು ಹೋಗ್ತಾರೆ ಸರ್? ಇದು ಸರಿ ಇಲ್ಲ. ನಾವು chikkaballapurದಲ್ಲೇ ಮಾಡಬೇಕು. ಅದೇ ಇದರಲ್ಲಿ ಹೇಳ್ತಾ ಇದ್ದಾರೆ, ಅದೇ ನಂದಿ ಕ್ರಾಸಲ್ಲಿ ಮಾಡ್ತೀವಿ ಅಂತ ಅಲ್ಲಿ ಮಾಡಿದ್ರೆ ನಮಗೆಲ್ಲ ಅನುಕೂಲ. ಅದು ಬಿಟ್ಟು ಇನ್ನೆಲ್ಲ ಮಾಡಿದ್ರೆ ಯಾರಿಗೂ ಅನುಕೂಲ ಇಲ್ಲ ಸರ್. ಇದು
ಸರ್, ಇವಾಗ ನಂದಿ ಕ್ರಾಸ್ ಅಂತ ಹೇಳಿದ್ರಿ. ಈಗ ನಂದಿ ಕ್ರಾಸು ಈ ಕಡೆಗೆ ಬಂದು chikkaballapurಕ್ಕೆ ಬರುತ್ತೆ, ಅದರಿಂದ ಆ ಕಡೆ ಮುಂದೆ ಹೋದ್ರೆ ಅದು ದೇವನಹಳ್ಳಿಗೆ ಹೋಗುತ್ತೆ, ಆಯ್ತಾ?
ಹಾಂ, ಅದೇ ದೇವನಹಳ್ಳಿಗೆ ಹೋಗುತ್ತೆ.
ಆದ್ರೆ ಇಲ್ಲಿರೋ ಕ್ವಶನ್ ಅದೇನೆ, ಆ ಕಡೆಗೆ ಹೋದ್ರೆ ಬೆಂಗಳೂರು ಗ್ರಾಮಾಂತರ ಬರುತ್ತೆ, ಈ ಕಡೆಗೆ ಬಂದ್ರೆ chikkaballapur ಬರುತ್ತೆ. ಬೆಂಗಳೂರು ಗ್ರಾಮಾಂತರಕ್ಕೆ ಇದು ಶಿಫ್ಟ್ ಆಗ್ತಿದೆ ಅಂತ, ಬೆಂಗಳೂರು ಗ್ರಾಮಾಂತರಕ್ಕೆ ಶಿಫ್ಟ್ ಆದಾಗ ಹೇಗಾಗತ್ತೆ?
ಸರ್, ಅದು ನಾವು ಯಾರು ಒಪ್ಪಲ್ಲ, ಅದು ನಾವು ಒಪ್ಪಲ್ಲ. ನಮ್ಮ chikkaballapur ಡಿಸ್ಟಿಕ್ಕಲ್ಲೇ ನಮ್ಮ chikkaballapurದಲ್ಲೇ ಆಗಬೇಕು. ಮೂಲ ಮಾರ್ಕೆಟ್ ಇರೋದು ಇಲ್ಲೇ, ಅದಕ್ಕೆ ನಮ್ಮ chikkaballapurದಲ್ಲೇ ಆಗಬೇಕು ಎಲ್ಲೇ ಆದರೂ.
ಈಗಾಗಲೇ ಈಗ ಇಷ್ಟು ವರ್ಷದಿಂದ ಇಲ್ಲಿ ಒಂದಷ್ಟು ಸೆಸ್ಸು ಅದು ಇದು ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ರೈತರು ಎಷ್ಟೋ ಜನ ಬಿದ್ದು ಒದ್ದಾಡಿದ್ದಾರೆ, ಕೈ ಕಾಲುಗಳನ್ನು ಮುರ್ಕೊಂಡಿದ್ದಾರೆ, ಮಳೆಗಾಲದಲ್ಲಿ ಸತ್ತಿದ್ದಾರೆ ಅಂತಲೂ ಕೆಲವರು ಹೇಳ್ತಾರೆ. ಆದ್ರೆ ಈಗ ಇಲ್ಲಿ ಇದು ಸರ್ಕಾರಿ ಜಾಗ, ಇದು ಸರ್ಕಾರಿ ಜಾಗ ಅಲ್ವಾ, ಇದು ಪ್ರೈವೇಟಾ?
ಅಲ್ಲ, ಈ ಸರ್ಕಾರಿ ಜಾಗ ಅಲ್ಲ ಸರ್, ಪ್ರೈವೇಟ್ ಜಾಗ ಇದು. ಇದಕ್ಕೆ ಏನೋ ದುಡ್ಡು ಕೊಟ್ಟು APMC ಅವರು ಮಾಡ್ತಾ ಇದ್ದಾರೆ ಸರ್.
ಪ್ರೈವೇಟ್ ಜಾಗವನ್ನ ತಗೊಂಡು APMC ಅವರು ಇದನ್ನ ಮಾಡಿದ್ದಾರೆ.
ಕೋವಿಡ್ ಟೈಮಲ್ಲಿ ಇದಾಗಿದ್ದು, ಕೋವಿಡ್ ಟೈಮಲ್ಲಿ ಇದಾಗಿದ್ದು, ಅದೇ ಕಂಟಿನ್ಯೂ ಆಗ್ತಾ ಇದೆ
ಹಾಗಾದ್ರೆ ಇಲ್ಲಿ ಯಾವುದೇ ಸರ್ಕಾರಿ ಜಾಗ chikkaballapurದಲ್ಲಿ ಇರ್ಲಿಲ್ವಾ? ಯಾಕೆ ಪ್ರೈವೇಟ್ ಜಾಗವನ್ನ APMC ಅವರು ತಗೊಂಡು ಅವ್ರಿಗೆ ಬಾಡಿಗೆ ಕೊಟ್ಟು ಮಾಡುವಂತ ಪರಿಸ್ಥಿತಿ ಏನು ಬಂದಿದೆ?
ಸರ್. ಸರ್ಕಾರಿ ಜಾಗ ಇಲ್ಲೇ ಸುಧಾಕರ್ ಅವ್ರು ಮಾಡಿದ್ರು, 9 ಎಕರೆ ಮಾಡಿದ್ರು ಇಲ್ಲ ಇಲ್ಲ ಇದ್ರ ಪಕ್ಕದಲ್ಲೇ. ಅದೇನೋ ಜಾಗ ಸಾಕಾಗಲ್ಲ, ಇನ್ನು ದೊಡ್ಡದಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಆಮೇಲೆ ಇದ್ರ ನಂದಿ ಕ್ರಾಸಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ಎಲ್ಲ ಗುದ್ಲಿ ಪೂಜೆ ಎಲ್ಲ ಮಾಡಿದೀವಿ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ನೀವು ಹೇಳೋ ಅಲ್ಲೆಲ್ಲ ಇದ್ರ ದೇವನಹಳ್ಳಿ ಅಂದ್ರೆ ನಾವು ಯಾರು ಒಪ್ಪಲ್ಲ ಸರ್, ರೈತರು ಯಾರು ಒಪ್ಪಲ್ಲ ಇದಕ್ಕೆ.
ಯಾಕೆಂದ್ರೆ ಇದು ದೇವನಹಳ್ಳಿ ಅಂತ ನಾನು ಹೇಳಿದ್ದಲ್ಲ, ದೇವನಹಳ್ಳಿ ಅಂತ ಒಂದ್ ನಿಮಿಷ, ದೇವನಹಳ್ಳಿ ಅಂತ ನಾನು ಹೇಳಿದ್ದಲ್ಲ, ನಿಮ್ಮ ರೈತರೇ ಕೆಲವರು ಅಲ್ಲಿ ಹೇಳಿದ್ರು ಮುಂದೆ ನಾವು ಮೊದಲು ಕೇಳಿದಾಗ.
ನಮ್ಮ chikkaballapurದಲ್ಲಿ ಆಗ್ಬೇಕು ಸರ್, ನಮ್ಮ chikkaballapurದಲ್ಲಿ ಆಗ್ಬೇಕು. ಅದು ಗೊತ್ತಿಲ್ಲ ಸರ್ ನಮಗೆ.
ಆದ್ರೆ ನನಗೆ ಒಂದು ಗೊತ್ತಾಗಿಲ್ಲ, 9 ಎಕರೆ ಸಾಕಾಗಲ್ಲ ಅಂತಾರೆ, ಹಾಗಾದ್ರೆ ಇದು ಎಷ್ಟು ಎಕರೆ ಇದೆ ಇವಾಗ?
ಇದು ಒಂದು 6-7 ಎಕರೆ ಇದೆ ಸರ್.
ಓಕೆ, ಇದು 6-7 ಎಕರೆ ಇದೆ. ಈ ಪಾರ್ಕಿಂಗ್ ಅನ್ನ ತೆಗೆದ್ರೆ ಇದೇ ದೊಡ್ಡದಾಗತ್ತೆ ನನಗೆ ಗೊತ್ತಿರೋ ಹಾಗೆ.
ಇದೆ ದೊಡ್ಡದಾಗುತ್ತೆ
ಹಾಗಾದ್ರೆ ಹಿಂದೆ ಸುಧಾಕರ್ ಅವರು ಕೊಟ್ಟಿರೋ 9 ಎಕರೆ ಸಾಕಾಗಲ್ಲ, ಇನ್ನೂ ದೊಡ್ಡದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರಲ್ಲ, ಅಲ್ಲಿ ಎಷ್ಟು ಎಕರೆನ ಹಾಗಾದ್ರೆ ಈಗ ತಗೊಂಡು ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನೇನಾದ್ರೂ ಒಂದು ಅಂದಾಜನ್ನ ಹೇಳಿದಾರ ನಿಮ್ಗೆ?
ಸರ್. ಅಲ್ಲೇ 25 ಎಕರೆ ಏನೋ ಮಾಡ್ತೀವಿ ಅಂತ ಹೇಳಿದ್ದಾರೆ, 25. ಅದಕ್ಕೆ ಅವರೇನೋ ತೋಟಗಾರಿಕೆ ಆಫೀಸರು ಜಾಗ ಕೊಡಲ್ಲ ನಾವು ಅಷ್ಟು ಅಂತ ಹೇಳಿ ಏನೋ ಇದು ಮಾಡ್ತಾ ಇದಾರಂತೆ. ಆದರೆ ನಾವು ಮಾಡ್ತೀವಿ, ಇಲ್ಲೇ ಮಾಡ್ತೀವಿ, ಅಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ, ನಂದಿ ಕ್ರಾಸಲ್ಲೇ ಮಾಡ್ತೀವಿ ಅಂತ. ಅದೇನು ಮಾಡ್ತಾರೆ ಗೊತ್ತಾಗ್ಬೇಕು ಸರ್.
ತೋಟಗಾರಿಕಾ ಇಲಾಖೆ ಬರೋದು ದೇವನಹಳ್ಳಿ ವ್ಯಾಪ್ತಿಗೆ, ಈ ಕಡೆಗೆ ಬರುತ್ತಾ chikkaballapurಕ್ಕೆ?
ಇಲ್ಲ ಸರ್, ನಮ್ಮ chikkaballapur. ಹಾಂ, ಈ ಕಡೆಗೆ ಬರುತ್ತೆ. ಹಾಂ, ನಂದಿ ಕ್ರಾಸಲ್ಲೇ.
ಈಗ ಅವರು ಕೊಡಲ್ಲ ಅಂತಾರೆ, ಇವರು ಮಾಡ್ತೀವಿ ಅಂತಾರೆ. ಇದನ್ನ ನೀವು ಜನರು ಮತ ಹಾಕಿರುವ ಜನರು ಹೇಗ್ ಸರ್ ನಂಬ್ತೀರಿ? ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಕೊಡಲ್ಲ ಅಂತಾರೆ, ಇವರು ನಾವು ಅಲ್ಲೇ ಮಾಡ್ತೀವಿ ಅಂತಾರೆ.
ಹಾಂ,
ಆದ್ರೆ ಮಧ್ಯದಲ್ಲಿ ಸಿಕ್ಕೊಂಡಿರೋದು ರೈತ, ಹಾಗೆ ವ್ಯಾಪಾರಿಗಳು.
ರೈತರು ನಾವು ವ್ಯಾಪಾರಿ.
ಈಗ ಇವರ ಪರಿಸ್ಥಿತಿಗಳು ಹೇಗಿದೆ, ಏನಾಗ್ತಿದೆ?
ನಮಗೆಲ್ಲ ಕಷ್ಟ ಆಗ್ಬಿಟ್ಟಿದೆ ಸರ್. ಈಗ ನಮ್ಮ ಇದ್ರಲ್ಲಿ ಇಲ್ಲ, ನಮಗೆ ಅದೇ ನಂದಿ ಕ್ರಾಸಲ್ಲಾದರೆ ಒಳ್ಳೇದು. ಅದು ಬಿಟ್ಟರೆ ಇನ್ನೆಲ್ಲ ಆದ್ರೆ ನಮ್ಗೆ ಅನುಕೂಲ ಇಲ್ಲ, ಅನಾನುಕೂಲ ಇಲ್ಲ. ಇನ್ನು ಇಲ್ಲಿ ಮಾಡಿದ್ರೆ ಸುಧಾಕರ್ ಅವ್ರು ಹೇಳಿದ್ರಲ್ಲ 9 ಅಲ್ಲಾದರೂ ಪರವಾಗಿಲ್ಲ, ಇನ್ನೂ ಅನುಕೂಲ, ಅದಕ್ಕಿಂತ ಅನುಕೂಲ ಇದು.
ಇನ್ನೂ ಅನುಕೂಲ
ನಮ್ಮ chikkaballapur ಎಲ್ರಿಗೂ ಅನುಕೂಲ ಆಗುತ್ತೆ. ಆ ಕಡೆ ಹೋದ್ರೆ ಅನುಕೂಲ ಯಾರಿಗೂ ಆಗಲ್ಲ ಸರ್, ನಮ್ಮ ರೈತರಿಗೆ ಯಾರಿಗೂ ಅನುಕೂಲ.
ಸರ್. ನಾವು ದಿಬ್ಬೂರಿಂದ ಬರಬೇಕು, ನಮ್ಗೆ ಎಷ್ಟು ದೂರ ಆಗ್ತೈತೆ ದಿಬ್ಬೂರಿನಿಂದ?
ಹಾಂ
ದಿಬ್ಬೂರು.
ದಿಬ್ಬೂರು
ಹಾಂ,
ಹಾಂ, ಹತ್ರ ಹತ್ರ ಬಾಗೇಪಲ್ಲಿ ಹತ್ರ ಹತ್ರನ ಬರ್ತಾರ ಹೋಗ್ಲತ್ಕೊಂಡು. ಆ ದೇವನಹಳ್ಳಿ ಹೋಗ್ಬೇಕಂದ್ರೆ ಇಲ್ಲಿಂದ ಆ ಕಡೆ ಹೋಗಕ್ಕೆ ಯಾರು ಆಗ್ತಾರ? ಆಗುತ್ತೆ? ಆಗಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ಅಲ್ಲಿ 25 ಎಕರೆಗಿಂತ ಸುಧಾಕರ್ ಅವ್ರು ಕೊಟ್ಟಿರೋ 9 ಎಕರೆನೇ ಒಳ್ಳೆ ಜಾಗ ಅಂತ ಹೇಳ್ತಿದ್ರು.
ಒಳ್ಳೆ 9 ಎಕರೆ ಎಲ್ಲಕ್ಕಿಂತ ಸೂಪರ್ ಸರ್ ಅದು. 9 ಎಕರೆ 9.5 ಎಕರೆ ಎಲ್ಲಕ್ಕಿಂತ ಸೂಪರ್ ಅದು ಜಾಗ. ಅದು ಸೆಂಟ್ರಲ್ ಇದೆ chikkaballapurಕ್ಕೆ, ಎಲ್ರಿಗೂ ಸೆಂಟ್ರ್ ಆಗುತ್ತೆ, ಎಲ್ಲ ಚೆನ್ನಾಗಿದೆ ಅದು.
ಎಲ್ರಿಗೂ ಸೆಂಟ್ರ್ ಆಗ್ತೈತೆ ಅದು.
ಅಂದ್ರೆ ಈಗ ಇಲ್ಲಿ ಹೂವಿನ ಮಾರುಕಟ್ಟೆ ವ್ಯವಸ್ಥೆ 5-6 ವರ್ಷದಿಂದ ಇದೇ ತರ ಇದೆ. ಇಲ್ಲಿ ಬಿದ್ದು ಕಾಲ್ ಮುರ್ಕೊಂಡವ್ರು ಇದ್ದಾರೆ, ಸತ್ತಿರೋರು ಇದ್ದಾರೆ.
ಹಾಂ, ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಆದ್ರೂ ಕೂಡ ಯಾವುದೇ ವ್ಯವಸ್ಥೆಯನ್ನ, ಯಾವುದೇ ಗಮನವನ್ನ ಇಲ್ಲಿನ ಪ್ರದೀಪ್ ಈಶ್ವರ್ ಆಗ್ಲಿ, ಇಲ್ಲಿನ ಸರ್ಕಾರ ಆಗ್ಲಿ, ಜಿಲ್ಲಾಡಳಿತ ಆಗಲಿ, ಅಲ್ಲಿನ ಅಧಿಕಾರಿಗಳಾಗಲಿ ನಿದ್ರೆಯನ್ನ ಮಾಡ್ತಾ ಮಲಗಿದ್ದಾರೆ.
ಜಿಲ್ಲಾಡಳಿತ ಏನು ಮಾಡ್ತಾ ಇಲ್ಲ, ಮಲಗಿದ್ದಾರೆ. ಕರೆಕ್ಟ್ ಮಾಡ್ತಾ
ಯಾವುದೇ ಕೆಲಸವನ್ನ ಮಾಡ್ತಾ ಇಲ್ಲ.
ಅಂದ್ರೆ ಕೆಲಸ ಮಾಡೋಕ್ಕಾಗಿಲ್ಲ ಅಂದಮೇಲೆ ಅಧಿಕಾರಿಗಳಾಗ್ಲಿ, ಯಾವುದೇ MLA ಆಗಲಿ, ಯಾವನೇ ಆಗಲಿ ಯಾತಕ್ಕಾಗಿ ಕೆಲಸ ಮಾಡ್ತಿದ್ದಾರೆ? ಕೆಲಸ ಮಾಡೋದಕ್ಕಾಗಿಲ್ಲ ಅಂದ್ರೆ ರಿಸೈನ್ ಮಾಡಿ ಹೋದ್ರೆ ಬೇರೆ ಯಾರಾದರೂ ಯುವಕರು ಬಂದು ಕೆಲಸ ಮಾಡ್ತಾರೆ. ಅದನ್ನ ಬಿಟ್ಟು ಯಾತಕ್ರೀ ಬೇಕು ನಿಮಗೆ ಈ ಕರ್ಮಗಳು? ಮಾಡೋದಕ್ಕಾಗಿಲ್ಲ ಅಂದ್ರೆ ಜನರನ್ನ ಸಾಯಿಸೋದಕ್ಕೆ ಅಧಿಕಾರಿಗಳು ಯಾಕೆ ಬೇಕು? ಈ ರಾಜಕಾರಣಿಗಳು ಯಾಕೆ ಬೇಕು? ಜನರ ಹತ್ರ ಹೋಗಿ ಮತವನ್ನ ಕೇಳೋದು ಯಾಕೆ ಬೇಕು? ಇದು ಬೇಡ ಅಂತ ಅಂದ್ರೆ ರಾಜೀನಾಮೆ ಕೊಟ್ಟು ಮನೇಲಿ ಮಲಿಕೊಳ್ಳಿ, ಬೆಟರ್ ಆಗಿರುತ್ತೆ. ಸುಮ್ಮನೆ ರೈತರ ಜೀವದ ಜೊತೆ ಯಾಕೆ ಆಟ ಆಡ್ತಿದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ. ಇದಕ್ಕೆ ಉತ್ತರವನ್ನು ಕೊಡೋದಾದ್ರೆ ಪ್ರದೀಪ್ ಈಶ್ವರೇ ಕೊಡ್ಲಿ, ಇಲ್ಲ ಅಂತಂದ್ರೆ ಸರ್ಕಾರ ಕೊಡ್ಲಿ, ನಮಗೆ ಯಾವುದೇ ತೊಂದರೆ ಇಲ್ಲ. ಆದರೆ ಕೊಡಿ, ಇಲ್ಲ ಅಂತ ಅಂದ್ರೆ ನಿಮ್ಮ ಕೈಲಿ ಆಗದೆ ಇರೋದನ್ನೆಲ್ಲ ಸುಳ್ಳನ್ನು ಹೇಳ್ಕೊಂಡು ಜನರನ್ನ ಮೋಸ ಮಾಡೋದಕ್ಕೆ ಹೋಗಬೇಡಿ. ಧನ್ಯವಾದಗಳು ಸರ್, ಇಲ್ಲಿಯವರೆಗೆ ಮಾತಾಡಿದ್ದಕ್ಕೆ.
Thanks sir.